ಹಾಯ್. ನರಗಳ ದೌರ್ಬಲ್ಯ ಅಂತ ಕೆಲವರಿಗೆ ಇರುತ್ತೆ. ನರಗಳ ಸೆಳೆತ, ನರಗಳಲ್ಲಿ ನೋವು ಈ ರೀತಿ ಇರುತ್ತೆ. ಅಂಥವ್ರಿಗೋಸ್ಕರ ಒಂದು ಟಿಪ್ಸನ್ನು ಹೇಳ್ತಾ ಇದ್ದೀನಿ ನೋಡಿ. ಅಯೋಡೆಕ್ಸ್ ಅನ್ನೋದು ಈ ರೀತಿ ಒಂದು ಡಬ್ಬಿ ಸಿಗುತ್ತೆ ಮೆಡಿಕಲ್ ಸ್ಟೋರಲ್ಲಿ. ಮೆಡಿಕಲ್ ಸ್ಟೋರಲ್ಲಿ ತಂದರೆ, ಯಾಕಂದರೆ ಎಕ್ಸ್ಪೈರಿ ಡೇಟ್ ಆಗ್ದಿರ ಇರೋದನ್ನು ಕೊಡ್ತಾರೆ. ಇದು ಒಂದು ಫಾರ್ಟಿ ಸಿಕ್ಸ್ ರುಪೀಸ್ ಆಗುತ್ತೆ. ಇದು ಯಾರಿಗೆ ನರಗಳ ನೋವು ಬರುತ್ತೋ, ಕಾಲುಗಳಲ್ಲಾಗಲಿ ಕೈಗಳಲ್ಲಾಗಲಿ, ಒಂದು ಶೀತದ ಕಾಲ ಆದರೂ ಬರುತ್ತೆ. ಇಲ್ಲ ಅಂದರೆ ಕಾಳು ತಿಂದಾಗ, ಕಾಳು ಸಾಂಬಾರು, ಕಾಳು ಪಲ್ಯ ಅಂತ ತಿಂದಾಗ ಜಾಸ್ತಿ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಅಂಥ ಸಮಯದಲ್ಲಿ ನರಗಳು ನೋವು ಬರುತ್ತೆ. ಕಾಲಿನಲ್ಲಿ ಮೊಣಕಾಲಿಗಿಂತ ಕೆಳಗಡೆಗೆ ಒಂದು ಸೈಡ್ಗೆ ತುಂಬಾ ನೋವು ಬರೋದು ಕೆಲವರಲ್ಲಿ ಜಾಸ್ತಿ ಇರುತ್ತೆ. ಅಂಥವರಿಗೆ ನಾನು ಈ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದನ್ನು ಒಂದು ಅಕ್ಕಿ ಕಾಳಷ್ಟು ಸ್ವಲ್ಪ ತೆಗೆದುಕೊಂಡು ಅದನ್ನು ಎಲ್ಲಿ ನೋವು ಬರುತ್ತೋ ಅಲ್ಲಿ ಚೆನ್ನಾಗಿ ಮಸಾಜು, ಒಂದು ನಿಮಿಷ ಮಸಾಜ್ ಮಾಡಿದರೆ ಅದು ಬೇಗನೆ ಉಪಶಮನ ಆಗಿಬಿಡುತ್ತೆ. ನೋವು ಅನ್ನೋದು ಅಷ್ಟು ಬೇಗ ನಿವಾರಣೆ ಆಗುತ್ತೆ ಅಂತ ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾರಿಗೆ ನೋವಿರುತ್ತೋ ಅಂಥವರು ಇದನ್ನು ಉಪಯೋಗಿಸ್ಬೋದು. ಜಾಸ್ತಿ ಇದು ಕ್ರೀಮನ್ನು ಜಾಸ್ತಿ ತೆಗೆದುಕೋಬಾರ್ದು. ಆಯಿಂಟ್ಮೆಂಟನ್ನು ಸ್ವಲ್ಪ ತೆಗೆದುಕೊಂಡು, ಅಕ್ಕಿ ಕಾಳಷ್ಟು ಮಾತ್ರ ತೆಗೆದುಕೊಂಡು ಅದನ್ನು ಅಲ್ಲಿ ಚೆನ್ನಾಗಿ ಮಸಾಜ್ ಮಾಡಿ ಅಷ್ಟೇ. ಈಗ ನಾವು ಅಡುಗೆ ರೆಸಿಪೀಸ್ಗೆ ಹೋಗ್ಬಿಡೋಣ ಬನ್ನಿ.
ಎಷ್ಟೋ ಕ್ರಿಸ್ಪಿಯಾಗಿ ಪುಡಿ ಪುಡಿ ಆಗುವಂತಹ ಬೆಣ್ಣೆ ಮುರುಕನ್ನು, ರಾಗಿ ಬೆಣ್ಣೆ ಮುರುಕನ್ನು ಮಾಡೋಣ ಬನ್ನಿ. ನೋಡಿ, ಎಷ್ಟೋ ಕ್ರಿಸ್ಪಿಯಾಗಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಮಕ್ಕಳಿಗೆ ತುಂಬ ಇಷ್ಟವಾದಂತಹ ಕ್ರಿಸ್ಪಿಯಾದಂತಹ ಬೆಣ್ಣೆ ಮುರುಕು ಈಗ ಪ್ರಿಪೇರ್ ಮಾಡೋಣ. Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ರಾಗಿ ಹಿಟ್ಟಿಂದ ಚಕ್ಲಿ ಮಾಡೋದಂತಂದರೆ ಬೆಣ್ಣೆ ಮುರುಕು ಅಂತಾರಲ್ವ, ಬೆಣ್ಣೆ ಮುರುಕು ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ರಾಗಿ ಹಿಟ್ಟನ್ನು ಮೂರು ಗ್ಲಾಸನ್ನು ತೆಗೆದುಕೊಳ್ಳೋಣ. ಎರಡು ಮೂರು ಗ್ಲಾಸು ರಾಗಿ ಹಿಟ್ಟನ್ನು ತೆಗೆದುಕೊಳ್ಳೋಣ. ಈಗ ಇದರ ಜೊತೆಗೆ ನಾವು ಅಕ್ಕಿ ಹಿಟ್ಟು ಅರ್ಧ ಗ್ಲಾಸನ್ನು ತೆಗೆದುಕೊಳ್ಳೋಣ. ಅರ್ಧ ಗ್ಲಾಸು ಅಕ್ಕಿ ಹಿಟ್ಟು ಇದು. ಅದರ ಜೊತೆಗೆ ಒಂದು ಗ್ಲಾಸು ಹುರುಗಡ್ಲೆನ ಪುಡಿ ಮಾಡ್ಕೊಳ್ಳೋಣ ಮಿಕ್ಸಿ ಜಾರ್ನಲ್ಲಿ. ಅದನ್ನು ಕೂಡ ಪುಡಿನ ಹಾಕೋಣ.
ಅದರ ಜೊತೆ ಖಾರದ ಪುಡಿ ತಕ್ಕಷ್ಟು ಒಂದು ಕಾಲು ಸ್ಪೂನ್ ಹಾಕಿದ್ದೀನಿ. ಮತ್ತು ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಉಪ್ಪು, ಎಳ್ಳು, ಬಿಳಿ ಎಳ್ಳು ಒಂದು ಮೂರು ಸ್ಪೂನಷ್ಟು ಬಿಳಿ ಎಳ್ಳು, ಅದರ ಜೊತೆ ವಾಮು ಒಂದು ಸ್ವಲ್ಪ ಅಜ್ವೈನು ಇದು. ಈಗ ಇದನ್ನು ಇದರ ಜೊತೆಗೆ ಆಯಿಲು ಬಿಸಿ ಮಾಡಿರೋದು ಒಂದು ನಾಲ್ಕು ಸ್ಪೂನಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಅದಕ್ಕೆ ಬರಬೇಕು. ಈ ರೀತಿ ಆಯಿಲು ಒಂದು ಸ್ವಲ್ಪ ಕಡಿಮೆ ಬಂದ್ರೂ ಸ್ವಲ್ಪ ಹಾಕ್ಕೊಳ್ಳಿ, ನಾನು ಸರಿಯಾಗಿ ಹಾಕಿದ್ದೀನಿ. ನೋಡಿ, ಈ ರೀತಿ ಬರಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಚಪಾತಿಗಿಂತ ಸ್ವಲ್ಪ ಮೃದುವಾಗಿ ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟಿಗಿಂತ ಮೃದುವಾಗಿರಬೇಕು. ನೋಡಿ, ಈ ರೀತಿ ಅದಕ್ಕೆ ಇರಬೇಕು. ಯಾಕಂದರೆ ಚಕ್ಲಿ ಒತ್ತಕ್ಕೆ ಜಾರಬೇಕು ಚಕ್ಲಿ ಒತ್ತೋದ್ರಲ್ಲಿ, ಅದಕ್ಕಾಗಿ ಈ ರೀತಿ ಇರಬೇಕು. ಈಗ ಇದನ್ನು ನಾವು ಪ್ಲೇಟನ್ನು ಮುಚ್ಚೋಣ. ಈಗ ಚಕ್ಲಿ ಒತ್ತೋದಕ್ಕೆ ನೋಡಿ ಈ ಸ್ಟಾರನ್ನು ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಇದನ್ನು ನೀರಲ್ಲಿ ಒಂದು ಸ್ವಲ್ಪ ತ್ಯಾವ ಮಾಡಿ ಹಾಕ್ಕೋಬೇಕು. ಈಗ ಹಿಟ್ಟನ್ನು ತುಂಬಿಸ್ಕೊಳ್ಳೋಣ. ಆಯಿಲು ಬಿಸಿ ಆಗಿದೆ ನೋಡಿ, ಓವರ್ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಈಗ ತಾನೇ ಮಿಕ್ಸರ್ ಮಾಡಿದೆ, ಅದೇ ಅದೇ ಟೈಮ್ಗೆ ಮತ್ತೆ ಚಕ್ಲಿನೂ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಒತ್ಕೊಂಬಿಡಿ, ಆಯಿಲಲ್ಲಿ ಬಿಡೋಕ್ಕೆ ನಿಮಗೆ ಈಸಿ ಆಗುತ್ತೆ. ಈ ರೀತಿ ಚಕ್ಲಿ ಒತ್ಕೊಂಡು ಮಾಡ್ಕೊಳ್ಳಿ. ಎಷ್ಟೋ ರುಚಿಯಾದಂತಹ ರಾಗಿ ಬೆಣ್ಣೆ ಮುರುಕು ನೀವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈ ರೀತಿ ಒಂದು ಸಲ ತಿರುವಾಕೊಂಬಿಡಿ, ಆಯಿಲ್ ಬಿಟ್ಕೊಳ್ಳೋ ತನಕ ಫ್ರೈ ಮಾಡಿ. ಈಗ ನಾವು ಮುರುಕನ್ನು ತೆಗೆದು ಬಿಡೋಣ.
ರಾಗಿ ಹಿಟ್ಟಿನ ಚಕ್ಲಿ ಮನೆಯಲ್ಲಿರುವಂತಹ ವಸ್ತುಗಳೇ ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮಕ್ಕಳಿಗೆ ಕೊಡಿ, ತುಂಬಾ ಒಳ್ಳೆ ಪೌಷ್ಟಿಕ ಆಹಾರ ಅಲ್ವೇ ರಾಗಿ ಹಿಟ್ಟಿನ ಚಕ್ಲಿ ಮುರುಕು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ ಪ್ಲೀಸ್. ನಮ್ಮ ಚಾನಲನ್ನು, Shantha star ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಬೆಲ್ ಐಕನ್ ಮೇಲೆ ಒತ್ತಿದರೆ ಹಾಲ್ ಅಂತ ಒತ್ತಿ, ಆವಾಗ ನಮ್ಮ ವೀಡಿಯೋಸ್ ಎಲ್ಲ ನಿಮಗೆ ಬಂದು ತಲುಪುತ್ತೆ. ಪ್ಲೀಸ್ ಹತ್ತೇ ನಿಮಿಷದಲ್ಲಿ ಪ್ರಿಪೇರ್ ಮಾಡ್ಕೋಬೋದು ಫ್ರೆಂಡ್ಸ್ ರಾಗಿ ಹಿಟ್ಟಿನ ಚಕ್ಲಿ. ನೋಡಿ, ನಿಮಗೆ ಕೈ ಸುಡುತ್ತೆ ಅನ್ನೋದಾದರೆ ಈ ಸ್ಪೂನಿ ಸ್ಪೂನ್ ಮೇಲೆ ಒತ್ಕೊಂಡು ಹಾಕಿ ಎಣ್ಣೆ ಒಳಕ್ಕೆ, ಇಲ್ಲಾಂದರೆ ನೀವು ಹಾಗೆ ಬಿಡ್ಬೋದು. ನಾನು ಹಾಗೆ ಬಿಡ್ತಾಯಿದ್ದೀನಿ, ನಿಮಗೆ ತೋರ್ಸೋಕ್ಕೋಸ್ಕರ ಮಾತ್ರ ಒಂದೆರ ಎರಡು ಸಲ ನಾನು ಸ್ಪೂನ್ ಮೇಲೆ ಒತ್ತಿದ್ದೀನಿ ಚಕ್ಲಿ.
ನೋಡಿ ಚಕ್ಲಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ, ಎಷ್ಟು ಚೆನ್ನಾಗಿದೆ ಮುರುಕು. ಈ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಸ್ಟೋರ್ ಮಾಡಿಕೊಂಡ್ರೆ ನಿಮಗೆ ಮಕ್ಕಳು ಕೊಡ್ಬೋದು ಡೈಲಿ.
ನೀವು ಆಯಿಲ್ ಏನಾದರೂ ಸ್ವಲ್ಪ ಜಾಸ್ತಿ ಎಳೀತಾ ಇದೆ ಅಂತಂದರೆ, ಆಯಿಲ್ ಎಳೆಯೋದೇ ಇಲ್ಲ ಫ್ರೆಂಡ್ಸ್, ಆ್ಯಕ್ಚುಲಿ ಎಷ್ಟಿರೋದು ಅಷ್ಟೇ ಇರುತ್ತೆ. ಎಳೀತಾ ಇದೆ ಅಂತಂದರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಆಯಿಲ್ ಎಳೀಲಿಲ್ಲ ಅಂತಂದರೆ ಸ್ವಲ್ಪ ಮೆತ್ತಗೆನೆ ಕಲಿಸ್ಕೊಳ್ಳಿ. ಅಂದರೆ ನಿಮಗೆ ಗಟ್ಟಿ ಅನಿಸಿದರೆ, ಚಕ್ಲಿ ಒತ್ತೋದ್ರಲ್ಲಿ ಜಾರಲಿಲ್ಲ ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೋದು. ಒಂದು ಸ್ವಲ್ಪನೂ ಆಯಿಲ್ ಎಳೆಯಲ್ಲ ಫ್ರೆಂಡ್ಸ್, ನೋಡಿ ಎಷ್ಟಿರೋದು ಅಷ್ಟೇ ಇದೆ. ಮುರುಕನ್ನು ಸ್ವಲ್ಪ ಓವರ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆಯಿಲ್ ಎಷ್ಟು ಹಾಕಿದ್ನೋ ಅಷ್ಟು ಹಾಗೆ ಇದೆ ನೋಡಿ ಫ್ರೆಂಡ್ಸ್, ಆಯಿಲು ಖರ್ಚಾಗೋದೇ ಇಲ್ಲ.
ರಾಗಿ ಬೆಣ್ಣೆ ಮುರುಕು ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ತುಂಬ ಚೆನ್ನಾಗಿದೆ, ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. Thank you.